ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಹೂ ಹ ಹ ಹ ಹ. ಹೂ ಹ ಹ ಹ ಹ. ಹೋ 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 ಹೋ. ಹೂ ಹ ಹ ಹ ಹ.
ಏ ಮಾನವ, ಈಗೇಕೆ ನಗುತ್ತಿರುವೆ? ನಾವು ಇಲ್ಲಿ ಧ್ಯಾನ ಮಾಡುತ್ತಿರುವುದು ಕಾಣುತ್ತಿಲ್ಲವೇ?
ನಿಮ್ಮಂತಹ ದಾರಿ ಹೋಕರನ್ನು ದೋಚುವುದೇ ನನ್ನ ಕಾಯಕ. ನಿಮ್ಮಲ್ಲಿರುವ ವಸ್ತುಗಳನ್ನು ಕೊಟ್ಟು ನಿಮ್ಮ ಪ್ರಾಣ ಉಳಿಸಿಕೊಳ್ಳಿ.
ದೋಚುವುದಕ್ಕೆ ನಮ್ಮಲ್ಲಿ ಏನಿದೆ? ದಿವ್ಯ ಜ್ಞಾನ ಶಕ್ತಿ ಒಂದೇ. ಅದನ್ನು ನಿನ್ನಿಂದ ದೋಚಲು ಸಾಧ್ಯವಿಲ್ಲ.
ಎಲ್ಲ ಬಡಪಾಯಿ, ನನ್ನ ಗರ್ಜನೆಯ ಸದ್ದಿಗೆ ಕಾಡಿನಲ್ಲಿರುವ ಜಂತುಗಳೇ ನಡುಗುವಾಗ ನೀನೆಷ್ಟರ ಕುನ್ನಿಯೋ? ವೃಥಾ ಮಾತು ಬೆಳೆಸದೆ ಕೊಟ್ಟು ಬಿಡಿ ನಿಮ್ಮಲ್ಲಿರುವ ಸಂಪತ್ತನ್ನ.
ಅಷ್ಟು ಸುಲಭವಾಗಿ ನಮ್ಮ ಸಂಪತ್ತನ್ನು ದೋಚಿಕೊಳ್ಳಲು ಸಾಧ್ಯವಿಲ್ಲ ಎಂದು ಆರ್ಯರು ಹೇಳಲಿಲ್ಲವೇ ವತ್ಸ?
ಕಣ್ಣಿಗೆ ಕಂಡವರನ್ನ ಒಡೆದುರುಳಿಸಿ ಕೈಗೆ ಸಿಕ್ಕ ಸಂಪತ್ತನ್ನೆಲ್ಲ ದೋಚುವ ನಾನು ಇಂದ್ಯಾಕೋ ಬರೀ ವಾಗ್ವಾದದಲ್ಲಿಯೇ ಸಮಯ ಕಳೆಯುತ್ತಿರುವೆನಲ್ಲ. ಆಶ್ಚರ್ಯ! ಆದರೂ ನನ್ನ ತಾಳ್ಮೆಗೆ ಮಿತಿ ಇದೆ. ನಿಮ್ಮಲ್ಲಿರುವ ವಸ್ತುಗಳನ್ನು ಕೊಟ್ಟು ನಿಮ್ಮ ಪ್ರಾಣ ಉಳಿಸಿಕೊಳ್ಳುವಿರೋ ಅಥವಾ ನಿಮ್ಮನ್ನು ಕೊಂದು ಅದನ್ನು ದಕ್ಕಿಸಿಕೊಳ್ಳಲು?
ಕೊಲ್ಲಲು ನೀನ್ಯಾರು? ಅವನಿಚ್ಛೆ ಇಲ್ಲದೆ ಏನೂ ನಡೆಯೋದಿಲ್ಲ.
ಯಾರವನು?
ಆದಿಮೂಲವೂ ಅವನೇ, ಅಂತ್ಯದಾತನೂ ಅವನೇ. ನೀನೇನಿದ್ರೂ ನಿಮಿತ್ತ ಮಾತ್ರ.
ಹಾ, ಈ ಬಲಾಢ್ಯ ಬಾಹುಬಲಿಗಿಂತಲೂ ಪ್ರಬಲನೇ ನಿಮ್ಮವನು? ಎಲ್ಲಿರುವನು? ಯಾರವನು?
ನೀನು ಅರಸುವ ದೋಚರನು ಸುಲಭದಿ ಸಿಗನು ವತ್ಸ. ಆ ವೀರ ಶಿವನು ನಿನಗೆ ಸಿಗಬೇಕೆಂದರೆ ಪಾಪ ಕಾರ್ಯಗಳಿಂದ ಮುಕ್ತಿ ಹೊಂದಿರಬೇಕು. ಇದರಲ್ಲಿ ನಿನ್ನವರ ಪಾಲು ಇರುವುದಿಲ್ಲ.
ನನ್ನ ಪಾಪ ಕಾರ್ಯಗಳಿಗೆ ನನ್ನವರ ಪಾಲು ಇಲ್ಲವೇ? ನಾನು ಮಾಡುತ್ತಿರುವ ಪಾಪ ಕಾರ್ಯಗಳು ನನ್ನವರಿಗಾಗಿ, ನನ್ನ ಕುಟುಂಬಕ್ಕಾಗಿ, ನನ್ನ ಮಕ್ಕಳಿಗಾಗಿ. ಅವರ ಪಾಲು ಏಕೆ ಇರಲಾರದು?
ನಾರಾಯಣ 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 ನಾರಾಯಣ. ಹೌದು, ನೀ ಮಾಡುತ್ತಿರುವುದು ಪಾಪ ಕಾರ್ಯಗಳೇ. ನಿನ್ನ ಈ ಪಾಪ ಕಾರ್ಯಗಳಿಗೆ ನಿನ್ನ ತಂದೆ ತಾಯಿ, ಮಕ್ಕಳು ಮತ್ತು ಹೆಂಡತಿಯ ಪಾಲಿಲ್ಲ.
ಬೇಕಾದರೆ ಪರೀಕ್ಷಿಸಿ ನೋಡು.
ನಾನು ಪರೀಕ್ಷಿಸಿ ಬರುವೆ. ಅಲ್ಲಿಯವರೆಗೂ ನೀವು ಇಲ್ಲೇ ಇರಿ.
ಆಗಲಿ.
ತಂದೆ, ಕಾಡಿನಲ್ಲಿ ನಾರದರು ಭೇಟಿಯಾದರು. ಅವರು ಒಂದು ಪ್ರಶ್ನೆ ಕೇಳಿದರು, ಉತ್ತರಿಸುವಿರಾ?
ಮಗನೇ, ಕೇಳು, ಉತ್ತರಿಸುವೆ.
ನಾನು ಕೊಲೆ, ಕಳ್ಳತನ, ದರೋಡೆ ಎಲ್ಲ ಕೆಲಸಗಳನ್ನು ಮಾಡಿರುವೆ. ಆ ಪಾಪ ಕಾರ್ಯಗಳಿಗೆ ನಿಮ್ಮ ಪಾಲು ಇದೆಯೇ?
ನೀನು ಸಣ್ಣವನಿದ್ದಾಗ ನಿನ್ನನ್ನು ಪಾಲನೆ ಪೋಷಣೆ ಮಾಡಿದ್ದೇನೆ. ಈಗ ನನಗೆ ವಯಸ್ಸಾಯಿತು. ನಮ್ಮೆಲ್ಲರ ಜವಾಬ್ದಾರಿ ನಿನ್ನ ಮೇಲಿದೆ. ಆದರೆ ನಿನ್ನ ಪಾಪ ಕಾರ್ಯಗಳಲ್ಲಿ ನನ್ನ ಪಾಲಿಲ್ಲ.
ಮಾತೆ, ನಿಮ್ಮ ಪಾಲು ಇರುವುದೇ?
ಮಗನೇ, ನೀನು ಏನು ಹೇಳಿದರೂ ನಾನು ಮಾಡುತ್ತೇನೆ. ಆದರೆ ನಿನ್ನ ಪಾಪ ಕಾರ್ಯಗಳಲ್ಲಿ ನಾನು ಪಾಲುದಾರರಲ್ಲ.
ಮಗನೇ, ನಿನಗೊಂದು ಪ್ರಶ್ನೆ ಕೇಳುವೆ, ಉತ್ತರಿಸುವೆಯಾ?
ಹೇಳು ತಂದೆ, ಉತ್ತರಿಸುವೆ.
ನಾನು ಕೊಲೆ, ಕಳ್ಳತನ, ದರೋಡೆ ಇವೆಲ್ಲ ಪಾಪ ಕಾರ್ಯಗಳನ್ನು ಮಾಡಿರುವೆ. ನೀ ನನ್ನ ಪಾಪ ಕಾರ್ಯಗಳಲ್ಲಿ ಭಾಗಿಯಾಗುವೆಯಾ?
ಇಲ್ಲ ತಂದೆ, ನಾನು ನಿಮ್ಮ ಪಾಪ ಕಾರ್ಯಗಳಿಗೆ ಭಾಗಿಯಾಗೋದಿಲ್ಲ.
ಮಗಳೇ, ನೀನು ನನ್ನ ಪ್ರೀತಿಯ ಮಗಳು. ನಿನ್ನ ಅಜ್ಜ, ಅಜ್ಜಿ, ನಿನ್ನ ಅಣ್ಣ ಯಾರೂ ನನ್ನ ಪಾಪ ಕಾರ್ಯಗಳಲ್ಲಿ ಭಾಗಿಯಾಗುವುದಿಲ್ಲ ಎಂದರು. ನೀನಾದರೂ ಭಾಗಿಯಾಗುವೆಯಾ?
ತಂದೆ, ನೀವು ಏನು ಹೇಳಿದರೂ ನಾನು ಮಾಡುತ್ತೇನೆ. ಆದರೆ ನೀವು ಮಾಡುವ ಪಾಪ ಕಾರ್ಯಗಳಲ್ಲಿ ನಾನು ಪಾಲುದಾರಳಲ್ಲ.
ನಾನು ಮಾಡುತ್ತಿರುವ ಪಾಪ ಕಾರ್ಯಗಳಲ್ಲಿ ಯಾರೂ ಭಾಗಿಯಾಗುವುದಿಲ್ಲ. ನನ್ನ ಮಡದಿಯಾದರೂ ನನ್ನ ಪಾಪ ಕಾರ್ಯಗಳಲ್ಲಿ ಭಾಗಿಯಾಗುತ್ತಾಳೆಯೇ ಕೇಳುತ್ತೇನೆ. ತಾರಾ, ತಾರಾ.
ಹೀಗೆ ತಾನೇ ಬಂದಿರುವಿರಾ? ನೀ ಬರೋದನ್ನೇ ಕಾಯುತ್ತಿದ್ದೆ. ಬನ್ನಿ, ಆತಿಥ್ಯವನ್ನು ಅನುಗೊಳಿಸುವೆನು.
ಆತಿಥ್ಯ ಅದೊಂದು ಕಡಿಮೆಯಾಗಿದೆ ಈ ಕಠೋರ ಹೃದಯ ರತ್ನಾಕರನಿಗೆ.
ಸ್ವಾಮಿ, ನಿಮ್ಮ ಬೇಸರಕ್ಕೆ ಕಾರಣವಾದರೂ ಯಾರು? ನಾನು ಕಾರಣವೇ?
ಇಲ್ಲ, ನನ್ನ ಬೇಸರಕ್ಕೆ ಕಾರಣ ನನ್ನ ಕರ್ತವ್ಯದ ಮೇಲೆ ಕರುಣೆ ಎಂಬ ಲವಲೇಶವೂ ತಿಳಿಯದ ನನ್ನ ಅವಿವೇಕದ ಆಚರಣೆಯ ಮೇಲೆ.
ನಿಮ್ಮನ್ನು ನೀವೇ ನಿಂದಿಸಿಕೊಳ್ಳುವ ಅಥವಾ ನಡೆಯಿತು ಕಾಡಿನಲ್ಲಿ?
ಅಚಾತುರ್ಯವೋ ಔಚಿತ್ಯವೋ ನನಗೆ ತಿಳಿಯದು. ಆದರೂ ಬಡ ಜೋಗಿಗಳ ಪ್ರಶ್ನೆಗೆ ಉತ್ತರ ಲಭಿಸದಾದ ಮೇಲೆ ಅಪರಾಧದ ಪ್ರಜ್ಞೆಯು ನನ್ನನ್ನು ಅಣಕಿಸುತ್ತದೆ.
ಅಂತ ಕಠಿಣವಾದ ಪ್ರಶ್ನೆಯೇ? ಅಂತ ಪ್ರಶ್ನೆಗೆ ಉತ್ತರ ದೊರೆಯದಾಯಿತೆ?
ತಿಳಿಸುವೆನು. ಆದರೆ ಅವರ ಉತ್ತರವನ್ನು ಒಪ್ಪದೆ ನಿನ್ನವರಲ್ಲಿ ಹುಡುಕು ಎಂದರು. ಉತ್ತರಿಸುವೆಯಾ?
ಉತ್ತರಿಸುವೆ ಸ್ವಾಮಿ, ಹೇಳಿ.
ಕಷ್ಟ ಸುಖಗಳಲ್ಲಿ ನಿನ್ನದೂ ಪಾಲಿದೆ ಅಲ್ಲವೇ?
ಹೌದು ಸ್ವಾಮಿ.
ಸಂತೋಷವಾಯಿತು ದೇವಿ. ನನ್ನ ಕೊನೆಯ ಪ್ರಶ್ನೆಗೆ ಉತ್ತರಿಸುವೆಯಾ?
ಉತ್ತರಿಸುವೆ ಸ್ವಾಮಿ, ಹೇಳಿ.
ನಿಮ್ಮೆಲ್ಲರ ಪೋಷಣೆಯು ನಾಯಕನಾದ ನನ್ನ ಮೇಲಿದೆ. ನಾನು ಮಾಡಿರುವ ಪಾಪ ಕಾರ್ಯಗಳು ನಿಮಗಾಗಿ, ನಿಮ್ಮ ಸಲುವಾಗಿ ಅಲ್ಲವೇ ದೇವಿ?
ಅದು ಸ್ವಾಮಿ, ನನ್ನ ಜೀವನದ ಎಲ್ಲಾ ಭಾಗ್ಯಗಳು ನಿಮ್ಮಿಂದಲೇ ದೊರೆತಿದೆ. ಆದರೆ ನಿಮ್ಮ ಸುಖ ದುಃಖಗಳಲ್ಲಿ ನನ್ನದೂ ಪಾಲಿದೆ. ಆದರೆ ನಿಮ್ಮ ಪಾಪ ಕಾರ್ಯಗಳಲ್ಲಿ ನನ್ನ ಪಾಲು ಇಲ್ಲ ಸ್ವಾಮಿ.
ಅಯ್ಯೋ ದುರ್ವಿಧಿಯೇ, ಬಡ ಜೋಗಿಗಳು ನುಡಿದ ಮಾತು ಸತ್ಯವಾಯಿತು. ಒಳ್ಳೆಯ ಕಾರ್ಯಗಳಿಗೆ ಮೆಚ್ಚುವ ನನ್ನವರು ಪಾಪ ಕಾರ್ಯಗಳಿಗೆ ಮೆಚ್ಚುವುದಿಲ್ಲ ಎಂಬ ದಿವ್ಯ ಜ್ಞಾನದ ಶಕ್ತಿಯನ್ನು ತಿಳಿಸಿದರೆ ಆ ಪೂಜ್ಯರು. ನಾನು ಈ ಪಾಪ ಕಾರ್ಯಗಳಿಂದ ಮುಕ್ತಿ ಹೊಂದಬೇಕೆಂದರೆ ಅವರನ್ನು ಕಾಣಬೇಕು. ಪೂಜ್ಯರೇ, ಪೂಜ್ಯರೇ.
ನಾರಾಯಣ ನಾರಾಯಣ.
ನೀವು ಹೇಳಿದ ಮಾತು ಸತ್ಯವಾಯಿತು. ನನ್ನ ಪಾಪ ಕಾರ್ಯಗಳಿಗೆ ನನ್ನವರು ಯಾರೂ ಮೆಚ್ಚಲಿಲ್ಲ ಎಂಬ ದಿವ್ಯ ಜ್ಞಾನದ ಶಕ್ತಿಯನ್ನು ತಿಳಿಸಿದರೆ ನೀವು. ನಾನು ಪಾಪ ಕಾರ್ಯಗಳಿಂದ ಮುಕ್ತಿ ಹೊಂದಬೇಕು. ಇದರ ಮಾರ್ಗ ತಿಳಿಸಿ.
ನಿನ್ನ ತಪ್ಪಿನ ಅರಿವು ನಿನಗಾಗಿತ್ತಲ್ಲ. ನಿನ್ನ ಎಲ್ಲಾ ಪಾಪ ಕಾರ್ಯಗಳಿಂದ ಮುಕ್ತಿ ಹೊಂದಲು ಮಾರ್ಗವೊಂದನ್ನು ತಿಳಿಸುವೆ ಬಾವತ್ಸ.
ಏ ಕುಂದುರ್ಲೆ, ಎಲ್ಲರೂ ಕುಂದುರ್ಲೆ. ಏ ಕುಂದುರ್ಲೆ.
ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ
ಯಾರೋ ಮಾಡುತ್ತಿರುವ ಧ್ವನಿ ಕೇಳುತ್ತಿದೆಯಲ್ಲ, ಈ ಧ್ವನಿ ರತ್ನಾಕರನಿದೆ ಎಂದು ಭಾಸವಾಗುತ್ತಿದೆ. ಎಲ್ಲಿರುವನು ರತ್ನಾಕರ? ರತ್ನಾಕರ, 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 ರತ್ನಾಕರ!
ನಮೋ ನಮ ನಾರದರೆ.
ಮೆಚ್ಚಿದೆಯ ರತ್ನಾಕರ? ನಿನ್ನ ಧ್ಯಾನ ಶಕ್ತಿಯಿಂದ ವಾಲ್ಮೀಕಿಯ ಗರ್ಭದಿಂದ ಜನಿಸಿದ ನೀನು ವಾಲ್ಮೀಕಿ ಎಂದು ಹೆಸರಾಗುವೆ. ನಿನ್ನಿಂದ ಒಂದು ಶ್ರೇಷ್ಠ ಗ್ರಂಥ ರಚನೆಯಾಗಲಿ. ತಥಾಸ್ತು.